ಹಾ ಇರಪ್ಪ, ನೀ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಹಾ ಬಾಯ್ಲಿ ಒಂದ್ ಸೆಕೆಂಡ್ ಇತ್ತು ಬಾ, ಆಮೇಲೆ ನೋಡಕ್ಕೆ ಬಾಯ್ ಮೆಸೇಜ್ ಅಲ್ಲೇ ಕುಂತಾಳ ಬಾಜುಕ. ಈಗ ನಮ್ಮ ಹುಡುಗರು ಕುಂತಾರಿಲ್ಲಿ, ನೀ ನನ್ನ ಸಂಬಂಧಿಗೆ ಅಕ್ಕಿ ಸಂಬಂಧಿಗೆ ಒಂದ್ ಹೇಳ್ಬಿಡ.
ನಾ ಯಾವತ್ತು ಹುಡುಗರ ಪರವಾಗಿ.
ಹಾ ಅದ್ರಲ್ಲಪ್ಪ. ಹಾ ಇರ್ಲಿ. ಲಕ್ಷ್ಮಿ ಬಿಜಾಪುರ ಕಮಾನ್ ಇಬ್ರು.
ನಾ ಯಾವತ್ತು ನೊಂದ ಪ್ರೇಮಿಗಳ ಪರವಾಗಿ.
ಯಪ್ಪ ನಂದು ಪ್ರೇಮಿ
ನಾ ಯಾವತ್ತು ಬಿಟ್ಟು ಹೋದಾಕಿನ ಹುರ್ಸೋ ಸಂಬಂಧನ ನಾ ಇರೋದು.
ನೀ ಇದೇ ಕರೆಕ್ಟ್ ಐತಿಪ್ಪ. ಅದಕ್ಕೆ ಅವನು 16 ಚಡ್ಡಿ ಕಳ್ದದ ನಂದು ಪ್ರೇಮಿ ಸಂಬಂಧ.
ಹೌದು
ಅಯ್ಯೋ ಅದಾಳೆ
ಗೋಪಾಲ್ ಸರ.
ನಾ ಯಾವತ್ತು ನಮ್ಮ ಹೆಣ್ಮಕ್ಳ ಪರವಾಗಿ
ಸರ, ನೀವು ನೋಡಕ್ ಹೋಗ್ಬೇಡ್ರಿ.
ಹೌದ್
ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು ಲೇಡಿ ಟೈಗರ್.
ಗೋಪಾಲ್ ಸರ, ನಾಳೆ ಏನಾದ್ರು ನೀವು ಹೊಣೆ ಹಾಕಿರ್ ನೋಡ್ರಿ, ಮತ್ತೆ ಕೇಳೋಸೂರಿ ಇಲ್ಲಿ ಗಪ್ಪ.
ಹ್ಞೂ ಬ್ಯಾಡ್ಗಪ್ಪ ರೀ, ಒಳಗದಾರ ಮುಚ್ಚಿದಾರ JCB ತಂದ ಅಣ್ಣ.
ಹೌದು.
ಯಪ್ಪ ಈಗ ಮೈಲಾರ ಚಪ್ಪಾಳ ಬರ್ಸಕ್ ಹಸ್ತಾನೋ, ಇವ್ರು ಚಪ್ಪಾಳ ಬರ್ಸಕ್ ಹಸ್ತಾರ. ಆರ್ ಅವ್ರ ಸೌಂಡ್ ಬೇರೆ, ನಮ್ ಸೌಂಡ್ ಬೇರೆ. ಮೈಲಾರ ನಾವು ಎರಡು ಒಂದ. ಇವ್ರು ಹೆಣ್ಮಕ್ಳ ಚಪ್ಪಾಳ ಬರ್ಸಕ್ ಹಚ್ಚುನ, ಹೆಣ್ಮಕ್ಳ ಚಪ್ಪಾಳ ಬಾರ್ಸುದ ಗಣಮಾಳ ಯಾರು ಚಪ್ಪಾಳ ಬರ್ಸಂದ್ರ ಒನ್ಲಿ ಗಣಮಕ್ಳ ಜಾಡ್ಸುದು, ಎಬ್ಸುದು, ಹಾಸುದು, ಹಚ್ಚುದು. ಸ್ಟಾರ್ಟ್. ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳ ಅಣ್ಣ. ಎಲ್ಲರೂ ಸೈಲೆಂಟ್, ಅಟ್ಟು ಸೈಲೆಂಟ್ ಚಕ್. ಹಾ
ನಮ್ಮ ಲೇಡಿ ಟೈಗರ್ ಚಪ್ಪಳ ಹೆಂಗ್ ಬರ್ಬೇಕಂದ್ರ ನಿಡುಗುಂದೆ ಆಚೆ ಇರ್ಬೇಕು, ಸೌಂಡ್ ಆ ಕಡೆ ಕೇಳಿರ್ಬೇಕು, ಎಲ್ಲರೂ ಗಾಬರಾಗಿರ್ಬೇಕು, ಹಂಗ ಸೌಂಡ್ ಬರ್ಬೇಕು ನಮ್ಮ ಹೆಣ್ಮಕ್ಳದು. ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್.
ಎಲ್ಲಿಗೋ ಪಯಣ ಯಾವುದೋ ದಾರಿ,
ತವರಿಗೆ ಬಾ ತಂಗಿ.
ತರ್ತೀನಿ ನಿನಗ ನಾ ಅಂಗಿ.
ಇಲ್ಲಿ ಕೇಳ, ನಮ್ಮ ಹೆಣ್ಮಕ್ಳು ಯಾಕೆ ಸ್ಲೋ ಆಗಿ ಬಾರ್ಸಾಕತ್ತಾರಂದ್ರ ನಮಗ ರೊಟ್ಟಿ ಮಾಡಿ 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 ಸಾಕಾಗಿರ್ತೈತಿ.
I can't believe this.
ಎಟ್ಟತ ಚಪ್ಪಾಳೆ ಬಾರಿಸ್ಬೇಕು ನಾವು? ಹಾ,
ಅಲ್ಲ, ನೀವು ರೊಟ್ಟಿ ಮಾಡಿ ಬ್ಯಾಸರಾಗಿರ್ತೈತೆ. ಹಗಲ್ ರಾತ್ರಿ ನಾವು ನಟ್ಟ ಕಾಡ್ದ ನೆಗಲ ಹೊಡೆದಾರ, ನಮ್ಗೆ ಎಷ್ಟು ಬ್ಯಾಸರಾಗಿರ್ಬಾರ್ದು. ಹೌದಾಗ ಕರೆಕ್ಟ್ ಐತಿಲ್ಲ
ಹೌದು.
ಸರ? ಅವ್ನು ಮುಚ್ಚಿರಿ ಒಂದ್ ಅರ್ಧ ತಾಸು ಎಲ್ಲಾರು ಹೋಗ್ಬರ್ರಿ, ಎಂಟಕ್ಕೆ ಹೋಗಾನಲ್ರಿ ಅವ. ಅಲ್ಲ, 180 ರೂಪಾಯಿ ಬೀರಿದ್ದು 250 ರೂಪಾಯಿ ಆಗೈತೆ. 120 ರೂಪಾಯಿ ಓಡಮಂಗಿ 250 ರೂಪಾಯಿ ಆಗೈತೆ. ಇವತ್ತು ನಿಯತ್ತಾದಂತ ಸರ್ಕಾರ ನಡೆಯತ್ತಿದ್ರ ಮತ್ತೆ ನಿಯತ್ತಾದಂತ ಕುಡ್ಕರದು ಹೌದಲ್ಲ? ನೀವು ಊರಾಗ ಕುಡ್ಕರಿಲ್ಲಪ್ಪ, ಸರ್ಕಾರ ನಡೆಸಿದ ಮಕ್ಕಳೇ ಇಲ್ಲ.
ಆಹಾ ಆಹಾ,
ಅಯ್ಯೋ ಹಾ ಕಾಕ, ಎಮ್ಮಲ್ ಕನಕನದಲ್ಲಿ ಕೇಸರಿ ಆ ಎಮ್ಮಲ್ ಆಟ ತೋರ್ಸತಾನೆ, ಅದ್ರ ಜೊತೆ ತಂಬಾಕಟ್ ಮಿಕ್ಸ್ ಮಾಡ.
ಇಲ್ಲ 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 ಇಲ್ಲ, ಹೋಟೆಲ್ ಎಲ್ಲ ಕೇಸರಿ.
ಹಾ ಇನ್ನೊಂದು ಏನಪ್ಪಾ ಇಂಪಾರ್ಟೆಂಟ್ ಅಂತಂದ್ರ, ದಯವಿಟ್ಟು ಸಪೋರ್ಟ್ ಮಾಡ್ರಿ, ಪ್ರೋತ್ಸಾಹ ಮಾಡ್ರಿ. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನೆಪ್ಪ, ನೀ ಕನ್ಫ್ಯೂಸ್ ಆಗ್ಬೇಡಪ್ಪ, ನಮ್ಮ ಅಪ್ಪ ಬರ್ದಾವ.
ಹೌದಾ?
ಹಾ ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ.
ಯಾವ ಯಾರ?
ಇನ್ನ ನಮ್ಮ ಅವ್ವನ ಗಂಡ ನನಗೇನಕ್ಕನ ಅಪ್ಪ ಕಣ.
ಹೌದ್ರಿಪ್ಪ.
ಹಾ ಅಪ್ಪ ಬರ್ತಾನೆ, ಇನ್ನೊಂದ್ ಸ್ಕಿಪ್ನಾಗ ಬಂದು ಒಂದು ಹಾಡ ಹಾಡ್ತಾನೆ. ಆ ಹಾಡ ಹಾಡಿದ್ಕಿವ್ ಏನಾರು ಡ್ಯಾನ್ಸ್ ಮಾಡಿ ಚಪ್ಪಾಳೆ ಏನಾರು ಬಡದ್ರಪ್ಪ ಅಂತಂದ್ರ ನಾನು ಇವತ್ತಿನ ಏನ್ ಪಗಾರ ಅಟ್ಟು ಬಿಟ್ಕೊಡ್ದು ಸಪೋರ್ಟ್ ಮಾಡ್ತಿರ ಭಟ್ರ.
ಹಾ ಹಾ ಹಾ,
ಹಾ ಓಕೆ, ಇನ್ನೊಂದ್ಸಲ ಹೊಳೆ ಬರೋಣ. ಅಲ್ಲಿ ತನ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you, thank you, thank you so much.
ಏ ತಡಿ, ಒಂದ್ ಹಾಡು ಹಾಡು.
ನೋಡ್ರಿ ಅಣ್ಣಗೌಡ್ರೆ, ನಿಮಗೊಂದ್ ಮಾತ್ ಹೇಳ್ತೀನಿ ಕೇಳ್ರಿ ಒಂಚೂರು. ಗಂಡ್ಮಕ್ಳು ಯಾರು ದಾರು ಪೀರು ಕುಡ್ಯಾಕ್ ಹೋಗ್ಬೇಡ್ರಿ.
ಯಾರು ಕುಡಿಬೇಡ್ರಿ, ದಾರು ಕುಡಿಬೇಡ್ರಿ, ಸರಿ ಕುಡ್ರಿ.
ಅದೇನ ಬೀರ ಪೀರ ಚಾಯ್ಸ್ ಅದೇನ ಕುಡಿತಿರಲ್ಲ,
ಅದನ್ನ ಯಾವ್ದು ಕುಡಿಬೇಡ್ರಿ, ಬರೀ ಓಲ್ಡ್ ಮಂಕ್ ಹೊಡ್ರಿ.
ಕುಡುದು ಮನಿಗ್ ಹೋಗಿ ಜಗಳ ತೆಗ್ಯಾಕ್ ಹೋಗ್ಬೇಡ್ರಿ.
ಒಟ್ಟ ಜಗಳ ತೆಗಿಬೇಡ್ರಿ, ಕೈ ಕಾಲು ಕಟ್ಟಿ ಕಟ್ರಿ.
ನಮ್ ಹೆಣ್ಮಕ್ಳು ಏನ್ ಸುಮ್ ಬಿಡ್ತಾರತ್ ಮಾಡಿ ಏನ? ಅವಾಗಿದ್ರ ಅವಾಗ ಸುಮ್ ಕೊಡ್ತೀವಿ, ಈಗ ನಮ್ ಹೆಣ್ಮಕ್ಳು ಏನ್ ಸುಮ್ ಕೊಡಂಗಿಲ್ಲ. ಆ ತರ ಕುಡಿದು ಬರ್ತಾರಲ್ರಿ, ಎಲ್ಲ ಅವ್ರದ್ದು ಲಗೇಜ್ ಎಲ್ಲ ಹೊರಗ್ ಹಾಕ್ಬಿಡ್ರಿ, ಉಳೆ ಕೊಡ್ಬೇಡ್ರಿ.
ಅವೇ ಲಗೇಜ್ ಏ ತಡಿ, ಲಗೇಜ್ ಏನ್ ಮಾಡ್ಬೇಕು?
ಅಂದ ಅರ್ಬಿ ಎಲ್ಲ ಹೊರಗ್ ಹಾಕ್ಬೇಕು.
ಹೊರಗೆ ಹಾಕ್ಬೇಕು. ನಮ್ಮ ಮನೆಗೆ ನೀ ಬಂದ್ಯಾ, ನಿಮ್ಮ ಮನೆಗೆ ನಾವು ಬಂದ್ವಿ.
ನಿಮ್ಮ ಎಲ್ಲ ಕಷ್ಟ ಎಲ್ಲ ಸಹಿಸ್ಕೊಂಡು ನಾವು ಬದುಕ್ತಿರ್ತೀವಲ್ಲ, ಅದು ನಾವು ಮಾಡಿದ ತಪ್ಪ. ನಮ್ಮ ಹೆಣ್ಮಕ್ಳು ಎಲ್ಲ ಸಹಿಸ್ಕೊಂಡು ಹೊಟ್ಟೆ ಕಟ್ಕೊಂಡ್ ಕುದಿರ್ತೀವಲ್ಲ, ಅದು ನಾವು ಮಾಡಿದ ತಪ್ಪ ನಮ್ಮ ಹೆಣ್ಮಕ್ಳು.
ಒಂದ್ ಹಾಡ ಇದು ಕೇಳೇನ?
ಹಾ, ಯಾವ್ದದು?
ಅಂತವನಿರಲಿ ಇಂಥವನಿರಲಿ ಎಂತೆಂಥವನಿರಲಿ, ತಾಳಿ ಕಟ್ಟಿದ ಮೇಲೆ ಅವನು ದೇವರ ಸಮಾನ, ತಂಗಿ ದೇವರ ಸಮಾನ.
ಎಲ್ಲ ಕರೆಕ್ಟ್ ಐತಿ, ತಂಗಿ ಅನ್ಬಾರ್ದಾಗಿತ್ತು.
ನನಗ್ ತಂಗಿನ ಆಕಿ,
ಹೌದಾ?
ಹಾ
ನಿನಗ ತಂಗಿ ಅನ್ಸ್ಬೇಕಂದ್ರ ಒಳಗದ ಕರಿತೀನಿಗಪ್ಪ.
ಇಲ್ರಿ, ನಮ್ಮ ಹೆಣ್ಮಕ್ಳು ಬಾಳ ಕೆಲಸ ಮಾಡ್ತಿರ್ತಾರ. ಯಾರು ಪ್ಲೀಸ್ ಯಾರು ಗುಟ್ಗ ಪಿಟ್ಗ ತಿನ್ನಾಕ್ ಹೋಗ್ಬೇಡ. ಅದೇ ರೊಕ್ಕ ನಮ್ಮ ಹೆಣ್ಮಕ್ಳಿಗೆ ಮಾಡ್ರಿ.
ಅವೇ ನಾವ್ ಏ ಅಣ್ಣ, ಅಣ್ಣ ನಂದೊಂದು ಪ್ರಶ್ನೆ ಐತ್ರಿ ವೈಯಕ್ತಿಕವಾಗಿ, ನೀವು ಅದನ್ನ ಏನಾರ ಮಾಡ್ರಿ ಚಂದಾಗ.
ಹಾ ಹೇಳು. ಹಾ,
ಹಾ ಕೆಲ್ಸತ್ತಿಲ್ಲಣ್ಣ, ಕೆಲ್ಸಲ್ಲ ಲಿಪ್ಟಿಕ್
ಲಿಪ್ಟಿಕ್ಕ
ಅವಗೊಟ್ಟು ಕೊಟ್ಟ ಬೋಗ್ ವ್ಯಾನಿಟಿ ಬ್ಯಾಗ್ ನಂದ. ಹಾ ಒಂದು ಮತ್ತೆ ಏನಂದಿಲ್ಲ, ದಾರು ಕುಡಿಬೇಡ್ರಿ, ಗುಟ್ಕ ತಿನ್ಬೇಡ್ರಿ.
ಹಚ್ಕೋತೀವಿ. ಹಾ ಪ್ಲೀಸ್ ನಮ್ಮ ಹೆಣ್ಮಕ್ಳಿಗೆ ತೊಂದ್ರೆ ಮಾಡ್ಬೇಡ್ರಿ.
ಏಯ್ ನಾ ಹೇಳಿದ್ದೆ ಅಷ್ಟೇ ಹೇಳ್ಬೇ, ದಾರು ಕುಡಿಬೇಡ್ರಿ, ಗುಟ್ಕ ತಿನ್ಬೇಡ್ರಿ, 100 ವರ್ಷ ಬದುಕ್ತೀರಿ.
ನಮ್ಮ ಹೆಣ್ಮಕ್ಳು ಹಾ ಹಾ ತಿನ್ಬೇಡ್ರಿ, ಬದುಕ್ತೀವಿ.
ತಿನ್ಲಾರ್ದವ ಯಾವ ಬದುಕಂತ ತೋರ್ಸ ನೋಡವಿ. ತಿಂದವನು ಸಾಯೋದ, ತಿನ್ಲಾರ್ದವನು ಸಾಯೋದ. ತಿಂದಾರ ಏನಾಕೈತಿ ಕಾಕ, ಒಂದಿನ ಮೊದಲು ಹೊಕ್ಕಿವ್ ನಾವು, ಅವ ಒಂದಿನ ಲೇಟ್ ಆಗಿ ಬರ್ತಾನ, ಮತ್ತ ದೋಸ್ತಿ ಮ್ಯಾಗ ಕೊಡತೈತಿ ನಮ್ಮದ.
ನಾ ನಿಮಗ ಒಳ್ಳೇದನ್ನ ಬಯಸ್ತೀವಿ ನಾವು, ಅದನ್ನ ಅರ್ಥ ಮಾಡ್ಕೋಬೇಕು ನಮ್ ಗಂಡ್ಮಕ್ಳು.
ಈಗ ಗೋಪಾಲ್ ಇಂಚಗೇರಿ ಅವರ ಕಂಠ ಸಿರಿಲಿ ಒಂದು ಅದ್ಭುತವಾದ ಗೀತೆ.
ಯಾರು? ಹಾ, ಎತ್ತು ನಿನ್ನ ಗಾಂಡೀವ ಶಿವನನ್ನು ಕೊಟ್ಟ ನಿನ್ನ ಆಧಾರ್ ಕಾರ್ಡ್ ಲಿಂಗ ಮಾಡ ಮಾವ. ಹಿಡಿಬೇಕಾರೆ ಇದು ಬೇಕಣ ಕಡಿ ಅಂದ್ರೆ ಕೈತನ ಯಾರು JCB ತಾನು ಮುಚ್ಚಬೇಕು ನಾನು. ಹೆಂಗಿದ್ರು ಪಾಟ್ರು ಆರಾಮಿದ್ರಲ್ಲ. ಸೌಂಡ್ ಆಪರೇಟಿಂಗ್ ಮಾಡತ್ ಏನ್ ಮಾಡ್ದೆ ಪಂಢರಪುರ ಪಿಂಡ್ರಿ ಮಗನ ಎಕೋ ತೆಗಿ ನಿಂಗನ. ಎಲ್ಲಾರು ಹೆಂಗಿದ್ರು ಪಾಪ ಸಂಬಂಧಿಕರು ಇದ್ರಲ್ಲ, ರೆಡಿ ಇದ್ರಲ್ಲ. ನೀವೊಂದ್ ಕೆಲಸ ಮಾಡ್ಯಪ್ಪ, ಅಲ್ಲೇ ಒಂದ್ ಕೆಲಸ ಮಾಡಿ ಕರೆಂಟ್ ಹಿಡ್ಕೋ. ಅವ್ರ ಆಧಾರ್ ಕಾರ್ಡ್ ತೋರ್ಸ್, ಬಸ್ಸಿ ಹೋಗ್ಕಾರ, ನೀ ಪ್ಯಾನ್ ಕಾರ್ಡ್ ತೋರ್ಸ್, ಆಂಬುಲೆನ್ಸ್ ಮನೆಗೆ ಬರ್ತೈತೆ. ಅಲ್ಲಿ ನೋಡಬೇಡ, ಇಲ್ಲಿ ನೋಡಿ, ಇವತ್ತೊಂದು ಆಧಾರ್ ಕಾರ್ಡ್ ಬಿಡು ಮಾವ, ಪ್ಯಾನ್ ಕಾರ್ಡ್ ನೋಡ. ಹಾ, ರೆಡಿ ಇದ್ರ ಪಾಟ್ರು? ನಿಮ್ಮ ಸೌಂಡ್ ನಮ್ಮ ಬೆಳಗಾವಿ ವಿಧಾನಸಭೆ ಕೇಳ್ಬೇಕು, ಇಲ್ಲಿ ಎಲ್ಲ ಮುಟ್ಟಿ ಕೇಳ್ಬೇಕು. ರೆಡಿ ಇದ್ರಿ? ಏನಪ್ಪಾ ಅಂದ್ರೆ ಒಳ್ಳೆ ಗಂಡ್ಮಕ್ಳು ಜಾಡ್ಸೋದು, ಹಾಸೋದು, ಎಬ್ಸೋದು, ಹಚ್ಚೋದು. ನಾ ಜಾಡಸರ್ ಮ್ಯಾಗ ಜಾಡಸ್ಬೇಕು, ಎಬಸರ್ ಮ್ಯಾಗ ಎಬಸ್ಬೇಕು. ರೆಡಿ ಇದ್ರಲ್ಲ? ನನಗೇನ್ ಕಿಮ್ಮತ್ ತಗೊಲ್ಪ, ನಿಮ್ಮ ಊರಾಗ ಗಂಡ್ಮಕ್ಳು ಬಂದಿದ್ ಕಿಮ್ಮತ್ ತಗೋ. ರೆಡಿ ಇದ್ರ ಪಾಟ್ರು?
ರೆಡಿ ಇಲ್ಲ? ಸ್ಟಾರ್ಟ್. ಹಾ, ಜಾಡಿಸು. ನಾ ಫಸ್ಟ್ ಟೈಮ್ ನೋಡೋಣ 7 ವರ್ಷದ ಮ್ಯಾಗ ಗಂಡ್ಮಕ್ಳಿಗೆ ಊರಾಗ ಕಿಮ್ಮತ್ ಹೊಂಟಿದ್ದ. ಏ ಸಂಬಂಧಿಕರು ಇದ್ರು ಅಟ್ರು ಗಂಡ್ಮಕ್ಳಿಲ್ಲ. ಏ ರೆಡಿ ಇದ್ರಪ್ಪ ಅಟ್ರು ಜಾಡಸಲ್ವ ಜಾಡಸ ರೆಡಿ ಇದ್ರು ಜಾಡಿಸು. ಅವರ ನೀವಲ್ರವ, ನೀವು ಅಡಿಗೆ ಮನೆ ರೊಟ್ಟಿ ಚಪಾತಿ ಮಾಡಾರ ಬೇಡಪ್ಪ ನಮಗ. ನಾಂಟಿ ಹೊಡೆದ ಗಟಾರದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡೋ ಮುಂದೆ ಅಟ್ಟ ನಮಗ್ ಬೇಕ. ರೆಡಿ ಇದ್ರಪ್ಪ ಅಟ್ರು. ಹಾ, ಜಾಡಿಸು.
ಜಡ್ಸು.
ನೀವು ಅಟ್ರು ಮನಿಗೆ ಹೋಗ್ಬಿಡ್ರಪ್ಪ ನೀವು. ಏನ್ ಸಂಬಂಧ ಕೇಳಿ
ಇರ್ಲಿ ಇರ್ಲಿ, ಏ ಇರ್ಲಿ.
ಇರ್ಲಲ್ಲ ಸರ, ಏನ್ ಕಿಮ್ಮತ್ ಕೇಳ್ತಾರಪ್ಪ ಊರಾಗ ಗಂಡ್ಮಕ್ಳು? ಏನ್ ಸಂಬಂಧಿಕರು ಇದ್ರು ಅಟ್ರ ಕಡೆಯಾರ.
ಸಾಕೀಗ ಅದೊಂದು ಕಳಿಬೇಡಿ ಇನ್ನು.
ಬ್ಯಾಡ ಅಂದ್ರ ಸರ. ಹಾ, ಚಕ್ ಸ್ಟಾರ್ಟ್ ಇದ್ರ ಬರ್ರಿ, ಈಗ ರೆಡಿ ಇದ್ರಲ್ಲ. ಹಾ, ಜಾಡಿಸು.
ಜಡ್ಸು.
ನೀ ಅಲ್ಲಿ ಅವ್ವ ಮತ್ ನಮ್ಮ ಮಂದಿ ಬೇರೆ ಐತಿ, ನೀನ್ ತಪ್ಪು ತಿಳ್ಕೊತಾರ ಮತ್ತ. ನೀ ಕೈ ಮುಗಿಲಪ್ಪ ಏನ? ನೀ ಬಾ ನಾತಿದ್ದು ಕಳಿಲ್ಲ ಮತ್ತ. ಬರೀ ಬಾ ಅಂತಾನ ಕಳಿ ಅಂತಾನ, ಎಲ್ಲಿ ಇಲ್ಲಿ ಎಲ್ಲಿ ಅಲ್ಲಿ ಐತಲ್ಲ. ಹಾ, ಚಕ್ ಚಾಟ. ಹಾ, ಜಾಡಿಸು. ಎಬಸ್ ಎಬಸ್ ಎಬಸ್. ಏನ್ ಎಬ್ಸ? ವಯಸ್ಸಾರ ವಯಸ್ಸ ನಿಂದ ಎಬ್ಸುದ? ಹುರುಪ ಮಾವು ಹುರುಪ ಹೆಚ್ಚಬೇಕ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಯಾರಪ್ಪಂದ ಏನೈತಿ ನೋಡ, ಯಾರಪ್ಪಂದ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾರಪ್ಪಂದ ಏನೈತಿ ನಾನತ್ತ ನಾವು ಗಜಮಾನ ಅಂದೈತನಪ್ಪ ನಮ್ದು. ಏ ನೀನ್ ಕಾಲರ್ ಬೀಳಪ್ಪ. ಅವ್ರು ಗೋಪಾಲ ವಾರಸವ್ರು ಮೊದ್ಲ ನಾನು ತಲೆ ಮೇಲೆ ತಾಟಾಗಿ ಮಲಗಿಸ್ತಾರೆ ಇನ್ನೊಂದು ತಾಸಿಗೆ. ಆದ್ರೆ ಯಾರಪ್ಪಂದ ಏನೈತಿ ನಾ ಅಂತಿನ ಗಜಮಾನ ನಮ್ದೈತಂತ. ಏನ್ ದಿನ ರಾತ್ರಿ ಸಲ್ಲಿ ಹಿಡಿಯೋ ನೋಡ ಮಕ್ಕೋತಿ HD ಕರ್ರಂಪ. ಹಾ, ರೆಡಿದ್ರಪ್ಪ ಎಲ್ಲಾರು ಸಂಬಂಧಿಕರಿದ್ರು. ಮುಂದಿನ ಸಲ ಕಪ್ಪ ಇವ್ರ RCB ಅಭಿಮಾನಿ ಇಲ್ಲ ಇಲ್ಲ. ಮುಂದಿನ ಸಲ ಕಪ್ಪ
ನಂದೇ ಐತಿ.
ನಿಂದಲ್ಲವ, ನಿಮ್ಮದು ಬೇರೆ ತಟ್ಟ ಹಸ್ಕೊಂಡು ಹಾಸಿಗೆ ಮಕ್ಕೋದೊಟ್ಟ ನಿಮ್ದು. ಹಾ, ರೆಡಿ ಇದ್ರ ಭಟ್ರು. ಹಾ, ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ನೋಡ ಲಕ್ಷ್ಮಿ, ನಾನು ಮಣ್ಣು ಕೊಡಕ್ಕೆ ಎರಡು ಚಂದ ಕ್ಯಾಮ್ರಾದಾರ 5 ಮಂದಿ ಮುಂದೆ ಕುಂತಾರ ನೋಡಿಲ್ಲ. ಹಾ, ಕುಡ್ದಿದ್ದು ತನಗೆ ಕುಡಿಸಿದ್ದು ಪರರಿಗೆ, ಕುಡ್ದಿದ್ದು ತನಗೆ ಕುಡಿಸಿದ್ದು ಪರರಿಗೆ, ಕುಡಿಸಿತ ಕೆಡಿಸಿತನ ಬೇಡ, ಮುಂದೆ ನಿನಗೂ ಕುಡಿಸೋರು ಉಂಟು. ಹಾ, ಸರ್ವಜ್ಞ ಇಲ್ಲ ನಾವ. ಹಾ, ಆರಾಮದ್ಯಪ್ಪ. ಹಾ, ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ.
ಆಹಾ.
ಮೈಲಾರಿ ಯಪ್ಪ, ನಿನ್ನ ಅಪ್ಪಟ ಅಭಿಮಾನಿ ಅದಾರ. ಈಗ ಹೇಳಿದ ವಿಡಿಯೋ ಕಾಲಿಂಗ್ ಮಾಡಿ HD ನೋಡಾತಿ ನಿನ್ನ ಇಲ್ಲಿ ಬಾಯ್ಲಿ. ನಿನ್ನ ಅಭಿಮಾನಿ ಕುಂತಾರ. ರೆಡಿ ಇದ್ರ ಪಟ್ಟು ಸಪೋರ್ಟ್.